ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದೀಗ ಒಂದು ಮೆಸೇಜ್ ಏನು ಬಂದದ ಮುನ್ಸಿಪಾಲ್ಟಿಯಿಂದ, ನೀರು ಕುಡಿಯೋ ನೀರಿನ ಭಾಳ ಅಭಾವ ಅದ. ಎಲ್ಲ ಭೂತ್ನಾಳ್ ಟಾಕಿ, ಭೂತ್ನಾಳ್ ಕೆರೆ ಎಲ್ಲ ಒಣಗ್ಯದ, ಕೋಲಾರದಿಂದ ನೀರು ತೊಗೊಳಗತ್ತಾರ. ಅದ್ರ ಸಂಬಂಧ 8 ದಿವ್ಸಕ್ಕೊಮ್ಮೆ ಕುಡಿಯೋ ನೀರು ವಿಜಯಪುರ ಜಿಲ್ಲಾಕ್ಕೆ ಸರಬರಾಜು ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಬರೋ 8 ದಿವ್ಸ ತನಕ ನಾವು ನೀರು ಕಾಯ್ಕೋಬೇಕಾಗ್ತದೆ. ಯಾಕಂದ್ರೆ ನಮ್ಮ ಈ ದಿನ ಏನು ಬಂದದ ಒಂದು ಒಂದು ಹ್ಯಾಬಿಟ್ ಏನು ಬಿದ್ದದಂದ್ರೆ, ಬ್ಯಾಡ್ ಹ್ಯಾಬಿಟ್ ಅನ್ಬೇಕು ಅದಕ್ಕೆ. ನೀರು ತುಂಬದಾಗನ ನಾವು ಗಾರ್ಡನ್ಗೆ ಬಿಡ್ತಿದ್ದೀವಿ, ರೋಡಿಗೆ ಬಿಡೋದು, ಚರಂಡಿ ಬಿಡೋದು, ಬಚ್ಚಲ್ಗೆ ಬಿಡೋದು, ಸುಮ್ಮ ಬಿಟ್ಬಿಡೋದು ಹಾಗೆ. ಅಂಥ ಒಂದು ರೂಢಿ ಏನದಲ್ಲ, ಅದು ರೂಢಿ ತಪ್ಪಿಸ್ಲಿಕ್ಕೆ ಅದು ಒಂದು ಒಮ್ಮೆ ಒಮ್ಮೆ ತಾನಾಗಿಯೇ ನೀರಿಂದು ಮಹತ್ವ ಗೊತ್ತು ಮಾಡಿಸ್ತದೆ ತಾನಾಗಿಯೇ ನೀರು. ಆ ಟೈಮ್ ಈಗ ಬಂದದ. ಯಾಕಂದ್ರೆ ಈಗ ನಾವು 8 ದಿನ ಇವತ್ತು ಬಂದು ಒಂದು ಮುಂದಿನ 8 ದಿನ ತನಕ ಕುಡ್ಲಿಕ್ಕೆ ಅಡುಗೆಗೆ ಅಷ್ಟೇ ಉಪಯೋಗ ಮಾಡ್ಬೇಕಾಗ್ತದೆ. ಇನ್ನಿತರ ಯಾವುದೇ ಕೆಲ್ಸಕ್ಕೆ ಮಾಡ್ಬೇಕಾದ್ರೆ ನಾವು ಬೇರೆ ಏನಾರು ಪರಿಹಾರ ಹುಡ್ಕೋಬೇಕಾಗ್ತದೆ. ನೀರು ಸಾಲಂಗಿಲ್ಲ ನಳದ ನೀರು. ಹೀಗಾಗಿ ನಾವು ಅದು ಏನು ಹೇಳ್ಯಾರ ಅವ್ರು, ಕಂಡೀಷನ್ ಏನು ಹೇಳ್ಯಾರ, ಯಾರೇ ಗಾರ್ಡನ್ಗೆ ಬಿಟ್ಟಿದ್ದಾಗಲಿ, ಚರಂಡಿ ಬಿಟ್ಟಿದ್ದಾಗಲಿ, ರೋಡಿಗೆ ಬಿಟ್ಟಿದ್ದಾಗಲಿ ನೋಡಿದ್ರಂದ್ರೆ ಏನೂ ಹೇಳಂಗಿಲ್ಲ ಕೇಳಂಗಿಲ್ಲ, ಸೀದಾ ಸರಳ ಬಂದು ಕಟ್ ಮಾಡಿ ಹೋಗ್ತೀನಿ ಅಂತಂದು ಆ್ಯಕ್ಷನ್ ತೊಗೋತೀನಿ ಅಂತಂದು ಹೇಳ್ಯಾರ. ನಿಜವಾಗ್ಲೂ ಖರೇನೆ ಹಾಗೆ ತೊಗೋಬೇಕು. ಅಂದರೆ ನಾವು ಜಾಗೃತ ಆಗ್ತೀವಿ, ಅಲ್ಲಿವರೆಗೂ ನಾವು ಜಾಗೃತ ಆಗಂಗಿಲ್ಲ. ಈಗ ನಮ್ಮ ಪ್ರಕೃತಿನೇ ನಮ್ಗೆ ಕಲ್ಸಾಕತ್ತದ ಬುದ್ಧಿ. ಯಾಕಂದ್ರೆ ಈ ಸಲ ಮಳೆ ಆಗಿಲ್ಲ, ಏನಾಗಿಲ್ಲ, ಇನ್ನು ಹೀಗೆ ನಾವು ಮಾಡ್ಕೋತಿದ್ದೆವು ಅಂದ್ರೆ ಇದಿಷ್ಟು ಮಳೆ ಆಗಲಿಲ್ಲ ಅಂದ್ರೆ ಇನ್ನು 8 ದಿನಕ್ಕೊಮ್ಮೆ ಬರೋದೇ, ಮತ್ತು ಏನು ನಾವು ಏನು ಕಲಿಸ್ತದ ಪಾಠ ಗೊತ್ತಿಲ್ಲ. ಅದಕ್ಕೆ ನಾವು ಅಟ್ಲೀಸ್ಟ್ ಈಗ ಅದು ಹೇಳುವಾಗಲೇ ನಾವು ಅದ್ರ ಫಾಲೋ ಮಾಡಿಕೊಂಡು ನೀರು ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಕೊಳ್ಳೋಣ. ಶರಣು ಶರಣಾರ್ಥಿಗಳು.